ಈಕಿನ ಅಲ್ಲೇ ನೋಡಿನ
ಹ್ಞೂ ಟುಯ್ ಟುಯ್ ಮಾಡ್ತಿದ್ದಿಲ್ಲ ಈಕೆ ಆಕಿ ಈಕಿ ಈಕಿನ ಅಲ್ಲೇ ನೋಡಿನ.
ಅಟ್ ಬಾರಿ ಅದಾಳು ಮರ, ಹಿಂದೆ ಈ ನಮೂನೆ ಅದಾಳು, ಮುಂದೆ ಯಾವ ನಮೂನೆ ಇರ್ಬೇಕು.
ಬಲೆ ಬಿರ್ಸದಳ ಮರ ಈಕಿ.
ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಧರೆಯ ನಿನ್ನ ಎಲ್ಲಿ ಬರದಾನು ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಹಾಕ್ಯಾರ ಹಾದಿ ಹೆಣ. ಓ, ಓ, ಲಾ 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 ಲಾ. ಓ, ಓ, ಲಾ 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 ಲಾ.
ಹಲೋ ಮಾದಮ್, ನಿಮಗೆ ಭಾವಪೂರ್ವ ಶ್ರದ್ಧಾಂಜಲಿಯ ನಮಸ್ಕಾರಗಳು, ನಮಸ್ಕಾರಗಳು.
ಲಬ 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 ಹೊಯ್ಕೋತೇನೆ ಅಲ್ಲಿ ಬಂದು ನನ್ನ ಮುಂದೆ ಬಂದು ಶ್ರದ್ಧಾಂಜಲಿ ಮಾಡಾಕ.
ನಿಮ್ ಜೊತೆ ಹಂದಿ ತಿನ್ಬೇಕು.
ಥು.
ಏ ಸಾತ್ ಏನು ಮಾತಾಡ್ತಲ್ಲ, ಶ್ರಾವಣ ತಿಂಗಳೈತಿ ಕೆಚ್ಚಪಾಯಿ. ಶ್ರಾವಣ ತಿಂಗಳ ಹಂದಿ ತಿಂತಾರ? ಯಾಕ ಚಿಕನ್ ಮಟನ್ ತಿನ್ನಲ್ಲ ಬ್ಯಾದತ್ತಾರನು?
ಮೇಡಮ್ ನಮಸ್ಕಾರ.
ಏನು ಹೊಯ್ಕೋಕತ್ತೈತೇನೆ ಒಂದು ತಿಳಿಯವಲ್ಲ ನನಗ.
ತಿಳಿದೇ ಇಲ್ಲ.
ಇಲ್ಲ.
ಅದರಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂತ.
ಯಾಕ್ಲಾ ಬಾಡ್ಕೋ ನಮ್ಮೂರಿಗೆ ಬಂದು ನನ್ನ ಪರ್ಕರ್
ನೋಡ ಅವ್ನ್ ಬಡ್ಸ ಕೆಟ್ಟ ಅವಸರ ಐತಿ ನೋಡ. ಯಾ ನಾ ಹೇಳಿದ್ದು ಸಂಸ್ಕೃತಿ ಪದ್ಧತಿ ಪ್ರಕಾರ ಅಂತ.
ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಹ್ಞೂ ಅದ ನಮಸ್ಕಾರ.
ನಿನ್ನ ಬಾಯಿ ನಿನ್ನ ಬಾಯಿ.
ನಂದು ನಿನ್ನ ಬಾಯಾಗಿದ್ರ ಗೊತ್ತಾಕಿತ್ತು.
ಏಯ್
ನಾಲಿಗೆ ಅದು ಏನಾಗೈತಂದ್ರ, ನಾನು ತನ್ನ ತೂತಿದ್ದೆ.
ತೂತು
ಆ ತೂತಲ್ಲ,
ಉಳುಳಾಯಿ ತೂತು
ಕೂಸು.
ಅದ ತೂತು.
ಅದು ತೂತಿದ್ದಾಗ ನಾವು ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ಯ ಎಮ್ಮಿ ಕೊತ್ತಿದ್ದು, ಮನ್ಯಾಗ ಹೈನಕ್ಕಿ ಇರ್ಲಿ ಅಂತೇಳಿ.
ಗೊಡ್ಡೆಮ್ಮಿ ಹೈನಕ್ಕ
ಒಂದು ದಿವಸಕ್ಕೆ ಆರು ಚೇರ ಹಾಲು ಹಿಂದುತ್ತಿತ್ತ.
ಗೊಡ್ಡೆಮ್ಮಿ ಆರ್ ಸೇರ್ ಹಾಲು ಇಡ್ತಿತ್ತ?
ಹ್ಞೂ ಹಿಂದುತ್ತಾವಿ. ಆದ್ರೆ ಬೆನ್ನ ಚಿಪ್ಪರ್ ಸಿಂಡರ್ ಬಲಿಂಬೇಕು ಅವ್ನು.
ನಿನಗೂ ಚಪ್ಪರ್ಸಿದ್ರೆ ಹಿಡ್ತಿರ್ಬೇಕು ನೀನು.
ಆದ್ರ ಒಂದ ತೆತ ತುಮಾರ್ ಇತ್ತದು.
ಏನ
ಅದು ಯಾವ್ದದು ಪರ್ಸು ಕೋಲೂರ್ನ ಹಾಡು ಹತ್ತಿ ಅಂದ್ರೆ ಒಟ್ಟ ಡ್ಯಾನ್ಸ್ ಮಾತು ಸೇಮ್ ಹಿಂಗ ಮಾತಿತ್ತದು.
ನಾನೇನ್ ಎಮ್ಮಿ ಮಾಡ್ಯಾನ?
ನಾ ಯಾಕೆ ಎಮ್ಮಿ ಮಾದಿಲ್ಲ, ಕರ್ರನ ಹಿಂಗ ಮಾತಿತ್ತದು.
ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದು ಬಂದು ನಾಲ್ಕು ರೊಟ್ಟಿ ತಿಂದು ಕೈಕಾಲು ಮಾರಿ ತಕೊಂಡ್ ಮಕ್ಕೊಂದಿದ್ದೆ, ಬಾಯಿ ತಕೊಂಡ ಎಮ್ಮಿ ಓದ್ಕೋತ ಬಂದಿದ್ದೆ.
ಏಯ್ ನೀ ಮನುಷ್ಯರ ಮಗರ ಹೌದು ಅಲ್ಲ?
ದೇವ್ರ ಮಗ ಇದ್ರು ಇರ್ಬೇಕು, ನಮ್ಮ ಅಪ್ಪನ ಏನು ಕೇಳಕ್ ಹೋಗಿಲ್ಲ.
ಅಲ್ಲ, ಸಣ್ಣ ಕೂಸಿದ್ದಿ ನಾಲ್ಕು ರೊಟ್ಟಿ ತಿಂದಿದ್ಯಾ ನೀನು?
ಚಿತ್ತಿದ್ ನಾವು ಯಾವಾಗ ಪ್ರಕೃತಿ ಚಲೋ ಇತ್ತು, ನಿಮ್ಮ ಜೋಡಿ ಕೂಡಿ ಏನು ಊರು ಊರು ಅಡ್ಡಾಡಕತ್ತಿ, ಪ್ರಕೃತಿ ಹದಗೆಟ್ಟಿ ಆಡತ್ತೀನಿ ನಾವು.
ಅಟ್ಟು ಉರುಣಿಗೆ ಮ್ಯಾಗ ಅಡ್ಡಾಡ್ತಿ ಸೈಕಲ್ ಮೋಟ್ರ್ ಮ್ಯಾಗ ಹೆಣ ಎತ್ಲಿ ಅಲ್ಲೇ ಹೋಗೈತಿ ನಿಂದೆ ಅಲ್ಲ.
ಅಲ್ಲೇ ಹೋಗೈತಿ, ನೀವು ಒಬ್ಬ ತಿಳ್ಕೊಂಡಿ ನೋಡಿ.
ಹಾ,
ಹ್ಞೂ
ಯಾವ ಹಾಡ ಹಚ್ಬಿಟ್ಟಾನ ಅದನ್ನು ಹೊಸಾದ್ ಬಂದತ್ ನೋಡದು.
ಯಾವ್ದದು?
ಅದು ಇದು
ಬಂದರ ಮಾಮನ ಬುಲೆಟ್ ಗಾಡಿ, ಕೆಳ ಪಡ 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 ಕೆಳ ಪಡ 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 ಕೆಳ ಪಡ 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 ಕೆಳ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ದಗ ದಗ ದಗ, ಮನದಾಗ ಕೈತಿ ದಗ ದಗ ದಗ, ಮನದಾಗ ಕೈತಿ ದಗ ದಗ ದಗ, ಮನದಾಗ.
ಏನಾರ ಮಾಡ್ಕೊಂಡೇವಿ ಸಣ್ಣ ವಯಸ್ಸಿನಾಗ ಕೊಡಕು ಹೆಣ್ಮಗಳದಿ.
ಏನೂ ಆಗಲ್ಲ ನನಗ.
ಹ್ಞೂ ಎತ್ತ ಹಾಡ ಹಚ್ಚಿದ್ದ ತಡ ಅವು ಎಮ್ಮಿ ಎಲ್ಲಿತ್ತೋ ಏನೋ ಓದ್ಕೋತ ಬಂದದ್ದ ಬಾಯಾಗ ಅದು ತಾಲೆತ್ತ ಕಾತೆ ಪಿತಿ ತುಳಿದು ಬಿತ್ತು. ಕೆಟ್ಟ ತಾಯಮ್ಮ ತುಮಾರ ಅಂದ್ ಏನಾದ ತಾತಿ ಪಿತಿ ತುಳಿದು ನಂದು ಒಳಗೆ ತಿಕ್ಕೋತಿನ ಹೊರಗೆ ಬರಲ್ದ.
ಏನದ
ನಾಲಿಗೆ ಅವಿ ಏನು ತಿಕ್ಕೋತ ನೀನು ಹೆಣ ಹತ್ತಲಿ.
ಅದೇನು ಒಳಗೆ ತಿಕ್ಕೋತಿ ಅವಾಗ ತಾಯಮ್ಮ ಕರ್ರ ಬತ್ತಿ
ಹಾ ಹೋಗ್ಲಿ ಬಿದ್ದು ನೀವು ಇದ ಊರರನು
ನಿನಗೆ ಹೆಂಗ್ ಕಾಣಕತ್ತೀನಿ?
ಕರೆ ಹೇಳ್ಬೇಕಂದ್ರ
ಹೆಣ್ಮಗಳು ಕಂಡಂಗೆ ಕಾಣಾಗತ್ತೆ ಸಂಶಯ ಇದ್ರು ನಡ್ಬೇಕು.
ಯಾಕ ಗಣಮಗ ಅಂತ ಮಾಡಿದ್ಯಾನ?
ಇಲ್ಲ, ನನಗೆ ಹಂಗ ಕಾಣಕತ್ತೆ ಅದಕ್ಕೆ.
ಏಯ್, ಇದ ಊರ್ ನಂದ.
ಹೌದಾ, ಭಾಳ ಚಲೋ ಆತ. ಮತ್ತ ನಿಮ್ಮ ಹೆಸರು?
ನನ್ನ ಹೆಸರಾ? ನನ್ನ ಹೆಸರು
ಏ ಯಾತ ಬೇಡ ನನ್ನ ಹಣ ಎತ್ತರಿ ತಳಗಿಳಿಸದನ್ನ.
ಯಾಕ
ಏನ ಸುಭಾಷಿಣಿ ಟಾಕೀಸ್ದಾಗ ಪಿಕ್ಚರ್ ತೋರಿಸಿದಂಗೆ ಮಾಡ್ತಾರೆ.
ಯಾಕ
ಗತಿ ಬೇಡ. ಹೆಣ್ಣೊಂದು ಎತ್ತಿದಾಗ ಅದನ್ನು ನೋಡಿ ತಡ್ಕೊಳ್ಳೋ ಶಕ್ತಿ ಆ ದೇವ್ರ ನಮ್ಮ ಗಂಡ್ಮಕ್ಳು ಕೊಟ್ಟಿಲ್ಲ. ಬೇಡ
ಯಪ್ಪ,
ಏನು ತಿನ್ನಾರ ಅನಾಹುತ.
ಇವ್ರೆಲ್ಲಾರು ಅದ ನೋಡಕ್ ಬಂದಾರ. ಇವ್ರೆಲ್ಲ ನೋಡಕ್ ಬಂದಾರಲ್ಲ ಗೊತ್ತಿಲ್ಲ, ಅವ ಮಾತ್ರ ಪಕ್ಕ ಅದ ನೋಡಕ್ ಬಂದ ನೋಡ
ಮೊದಲ ಮೊದಲರ ಹೇಳ್ ಮೊದಲರ ಹೇಳ್ಬೇಕಿಲ್ಲ.
ನಿಮ್ಮ ಮಾಮವ.
ನಂದು ನಡ ಹಿಡ್ದೈತಿ, ಮಕ್ಕೋತಿದ್ ನೀ ತೋರಿಸಿ ಕಳಿಸ್ಬಿಡವ್ ನಾವು ಮಕ್ಕೋತ.
ಏಯ್ ಬಾಯ್ ಯಪ್ಪ, ಅದ್ರದ್ದು ಸ್ವಲ್ಪ ನೋಡ್ರಿ, ಮಾನಸಿಕ ಆಗ್ತೈತೆ ಅದು.
ಹಾಂ ಮತ್ತ
ನನ್ನ ಹೆಸರು ಗೌರಿ.
ಅವ್ವ ಎತ್ತ ತಂದೈತ ನಿನ್ನ ಹೆಸರು ಗೂದಿ.
ನಿನ್ನ ಬಾಯ ಮೊಳಕಲ್ಲ ತುರುಕ್ಲನ
ಅವ ಅವ ಎಮ್ಮೆ ಒಮ್ಮೆ ತುರಿಕಿದ್ದಾಗ ಒಳಗೆ ತಿಕ್ಕೊಂದತ್ ನೀ ತುರಿಕ್ ಹೊಯ್ಕೋತ ಹಚ್ಚಕಿದ್ದ
ಏನ ಗೂದಿ ಪಾದಿ ಅಂತೆಲ್ಲ.
ಅದು ಗೂದೆ ಅಲ್ಲ, ಅದ ಗೂದೆ
ಗೌರಿ ಗೌರಿ.
ನಂದು ನಿನ್ನ ಬಾಯಾಗಿದ್ರು ಗೊತ್ತಾಕಿತ್ತು.
ಏ
ಯಾರು ಅಂತ ಅಂತ ಐತೆ ಅದಕ್ಕೆ.
ಹಾ ಹೌದು, ನಿನ್ನ ಹೆಸರೇನ?
ನಾನು ನಿನ್ನಂಗ ಗೂದಿ ಗೊಂದಳ ಇಟ್ಕೊಂಡಿಲ್ಲ, ನನ್ನ ಹೆಸರು ಭಾರಿ ಐತೆ ಅದು.
ಏನು?
ನನ್ನ ಹೆಸರು ಹರಿಬ.
ನಮ್ಮೂರಿಗೆ ಬಂದ್ ನನಗ ಹರಿ ಸುಟ್ ಸುಟ್ ಕಟ್ಟು.
ನಿಮ್ಮ ನೋಡ್ಬೇಕು, ನಿಮ್ಮ ನೋಡ್ಲೇಬೇಕು, ನಿಮ್ ಜೊತೆ ಹಂದಿ ತಿನ್ಬೇಕು.
ಏನು ಒದಿ
ಯಾವ
ಜಾಗ ನೋಡಿ ಒದಿಬೇಡವಿ. ಮೊನ್ನೆ ಮೌಲಾದಿ ಆಪರೇಷನ್ ಆಗೈತೆ, ಹುಲಿಗೆ ಹಸಿ ಅದಾವು, ಬಾಯಿಗೆ ಬತ್ತ ಅದು.
ಏಯ್
ಹೋಗ್ಲಿ ಆಯ್ತು.
ಮತ್ತೇನ ಹೊಲಸ ಹೊಲಸ ಹೇಳಕತ್ತಿಲ್ಲ?
ನಾದದ್ ಮೊದಲು ಚಂದಂಗ ಇತ್ತದು. ನಮ್ಮ ಪಪ್ಪ ಮಮ್ಮಿ ನನಗೆ ಚಂದಂಗ.
ಹರಿ ಬಾಬು ಅಂತ ಹೆಸರಿತ್ತಿದ್ರು.
ಹ್ಮ್
ನಮ್ಮ ಅಂತಮ್ಮರ ಕೈಯಾಗ ಏನು ಸಿಕ್ತು ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿನ ಹರಿಬಾ ಆಟ ಉಳದ. ಎಲ್ಲಾರು ಬತ್ತಾರ ಹರಿಬಾ ಅಂತಾರ, ಏನ್ ಮಾಡ್ತಾರೆ ಹೊಯ್ಕೊಳ್
ಹೌದು, ಇಲ್ಯಾಕ್ ಬಂದಿ ನೀನ್?
ಈ ಊರಾಗ ಗಬ್ಬ ಹ್ಮ್ ಆಗಿನ ನಾಳೆ ನಾಡ್ದ ಕುಬುಚೈತಿ, ನಾಡ್ದ ಡೆಲಿವರಿ ಐತಿ, ಬಂದ್ ಮಾಡಿಸ್ಬಾರ.
ಗಬ್ಬಾಗೆ ಬಿಟ್ಯಾ? ಏನ್ ಮಾಡ್ಕೋತೀನಿ, ನಾ ಮಾಡ್ಕೋತೀನಿ. ನಾ ಒಂದೇ ಸರಿ ಒಂದೇ ಸರಿ ಭಾಳ ದಿನದಿಂದ ಆಸೆ ಇತ್ತು ನನಗೆ ಡೆಲಿವರಿ ಮಾಡ್ಸ್ಕೋಬೇಕಂತೇಳಿ.
ನಾಲ್ಕು ಸಲ ಮಾಡಿಸ್ಕೋ.
ಹ್ಞೂ
ಎಲ್ಲದಕ್ಕೂ ಗಟ್ಟಿಯಾಗಿ ನಿಂತಿಯಲ್ಲ ಕರಿತನ ನಸಕ್ನಾಗ ಎದ್ದು ಜಳಕ ಮಾಡಿ ಬರಾಕತ್ತಿ ಈಗ ಮಕ್ಕಳು.
ಹ್ಞೂ ಮಾಡ್ಸ್ಕೊ.
ಆಮೇಲೆ ಮಾಡ್ತೀನಿ ಹೋಗಿ ಜಳಕ.
ಏ ನಿನ್ನ ಹೆಣ ಎತ್ಲಿ ಗಂಡಸರಿ ಅಂತಾರೆ ದಬ್ಬಕರನು.
ನೀನ ಅಂದಲ್ಲ
ಅದು ಹೇಳಿದ್ದು ಆಗಬ್ಬ ಥೀಮ್ ಅಂತ.
ಆ ಗರ್ಭ ಶ್ರೀಮಂತ.
ಹ್ಞೂ, ಐದು ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತಾರಲ್ಲ.
ನಮ್ಮೂರಾಗ ಗುಮ್ಮೋರ್ ಒಬ್ರೇ ಒಬ್ರು, ಅವ್ರೇ ನಮ್ ಸೌಕಾರು.
ಅವ್ರ
ನಾವಳೆ ಬನ್ಯವ ಹಲ್ಲಕತ್ರ ಅಂದಿ ನಿನಗ ಲವ ನಾ ಬೇಕು ಅಂದನು.
ಯಾಕ
ಇನ್ಯಾರು ಬೇಕ? ಮತ್ತು ಊರಾಗ ಅವರು ಒಬ್ರ ಗುಮ್ಮಿದ್ರೆ ನಾವೇನು ದಂಡಿ ಹಿಡಿದು ನಿಂತು ಹೊಯ್ಕೊಳ್ಳ ನಾನು?
ಹಂಗಲ್ಲೋ, ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ನಿಂದ್ರು ಅವ್ರೊಬ್ರ ಅಂತ ಹೇಳ್ದೆ ನಿನಗ.
ಓ, ಇದು ಪದ್ಧತ ಪ್ರಕಾರನ.
ನಿನ್ನವನು ಪರಕರಂದಿ ಪ್ಯಾಂಟ ಬಿಸ್ತೀನಿ ಈಗ.
ಏ ನಿನ್ನ ಪರಕಾರ ದಿಕ್ಕಿಗೆ ನಮಸ್ಕಾರ. ಬ್ಯಾದ ಬ್ಯಾದ ಬ್ಯಾದ.
ಆ
ಹೋಗ್ಲಿ ಬಿದು, ಅವ್ರ ತಂಗಿ ಅದಳಲ್ಲ, ಅವ್ರ ತಂಗಿ ತಿಲಿಪಿ
ಆ ಅವ್ರಿಗೆ ಏನಾಗಬೇಕು ಮೊದಲು ಬಗಳು ಅದನ್ನು.
ಹಾ, ಅವರು ಯಾರಂತ ತಿಳಿದಿ? ಅವರು ತಾತ ತಾತನ ಮಾವ, ನಾ ಅವರ ಹುಲಿ ಅಂತ ಅಲಿಯ.
ಯಾರವ್ರು? ಅಲ್ಲ, ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕು.
ಹಾನಿ ಮಾಡು.
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗ ಅದಿ. ಎಲ್ಲಿಂದ ಎಲ್ಲಿ ಸಂಬಂಧ ಅದು?
ಈ ತಲಮಾನ ತಾನ ಓದ ಹದದ್ ಪತ್ತಿದ್ ನಾಯಿ ಹೋಲಿಸಿದೆ.
ಯಪ್ಪ, ನೀ ಸಲ್ಮಾನ್ ಖಾನ್ ಅಲ್ಲ, ಸೋರು ಖಾನ್ ನೀನ.
ಶಾರುಖ್ ಖಾನ್ ಕೇಳಿ ನೀವ್ಯಾವ ಚೋರು ಖಾನ್ ಅವ್ರ ಕಾಕನ ಮಗನ?
ಏಯ್, ಸಾಕ್ಷಿ ತೋರ್ಸ್ ಮೊದಲ.
ಚಾಚಿ ಬೇಕೆ?
ಆ
ಅತ್ರ ತುರುಪ್ ಬೇಕಾ? ತುರುಪ್ ಐತಲ್ಲ.
ಪ್ರೂಫ್ ಅಂತ ಹೇಳದು.
ದೆದ್ ತಾನು ತೂತಿದ್ದಾಗ ದೆದಿ ತೆಗಿತಿದ್ದ ಪೋತ ಐತನ ಒಂದಿನ
ಇದು ನೀನ ಏನ?
ಅವ ನಾನಾವ.
ಅಯ್ಯ ಹೌದಲ್ಲ, ನಮ್ಮ ಸೌಕರ್ಯ ಅದಾರ.
ಆ ಮತ್ತ
ಇಕ್ಕಿ ಯಾರು ಬಾಜು ಹೆಣ್ಮಕ್ಳು ಎಡ್ ದಪ್ಪದಳ?
ಆಕೆ ನಮ್ಮ ಮಮ್ಮಿ ಆಕಿ.
ನಿಮ್ಮ ಅಮ್ಮಿನ ಕರ್ರಗ್ ದಪ್ಪಗದಳ, ನಿನಗ ಈಕಿ ಹೋಲ್ಕಿನಿ ಇಲ್ಲ.
ಹ್ಞೂ,
ನಮ್ಮಪ್ಪ ತಂದ ಹಾಕ್ಯಾನ, ಆಕೆ ತಿಂದ ಹಾಕ್ಯಾಳ, ದಮಸಂಡು ದಾಡ್ಸ. ನಮ್ಮ ಅಪ್ಪನ ಅದನ್ನ ಹತ್ತಿದ್ ವಾಜ್ಯ ಹಾಕಿಲ್ಲೇ ವಾಜ್ಯ ಹಾಕಿಲ್ಲೇ ಆತ ಹಾಕ್ಯ ಮತ್ತ ತಿನ್ನೋದ ಮಾತತ್ತಳ.
ನಡ್ಬರ್ ಕೂಸ ಐತಲ್ಲ, ಯಾವ್ದಿದು?
ಅಲ್ಲಿ ನತ್ತನದು ತೂತೈತಲ್ಲ, ಆ ತೂತನ
ಇದು ನೀನ?
ಅಲ್ಲಿ ತೂತೈತಲ್ಲ, ತೂತ್ ನಾನು
ಅಯ್ಯಯ್ಯ, ಚಡ್ಡಿನ ಹಾಕೊಂಡಿಲ್ಲಲ್ಲೋ.
ಬ್ಯಾಡ ತಾರ ಪುಗುಸತಿ ಸಿಕ್ಕತ್ತ ಹಂಗ ಏನ್ ಕೆತ್ತ ನೋಡಾಕತ್ತೆ ಅವಿ ಅವ ಅಲ್ಲಿ ಇತ್ತು ಎಲ್ಲ ಬಿತ್ತ ತದ್ದಿ ಮೇಲೆ ಯಾಕೆ ನೀನು ತನ್ನ?
ಅಲ್ಲೇ ಅಟ್ರಾಕ್ಷನ್ ಐತೆ ಅದು.
ಅಯ್ಯ ಅಟ್ರಾಕ್ಷನ್ ಮಾರ್ರಕ್ಕೆ ಒಂದು ಚೋಮಾರ್ ಇರ್ತಾವ, ಒಂದು ಚಲೋ ಇರ್ತಾವ. ಪಾತ್ರನ ಯಾವ್ದಾರ ನೋಡಕ ಕಣ್ಣು ಅದು ಅಂದ್ರೆ ಏನ್ ಮಾತೆ?
ಹೋಗ್ಲಿ ಬಿಡ, ಹೋದ್ರ ನಂದು ಹೋಗ್ತೈತಿ.
ಅವಾಗ ತನ್ನವಿದ್ನೆ ಒತ್ತ ಹಾಕೋತಿದ್ದಿಲ್ಲ, ಗಾಳಿಗೆ ಹಂಗ ಬಿತ್ಕೊಂಡು ಅಡ್ಡಾತಿದ್ ಮಗನ. ಈಗ ಬೇಕಾದ್ರೆ ದೊಡ್ಡವಾಗಿನ ಜಾಕಿ ಅಂದ್ರೆ ಬೇರೆ ಕಿನ್ನೋದು.
ನಾವು ನಿನ್ನ ಹೆಣ್ಮಕ್ಳ ಮುಂದೆ ಪ್ಯಾಂಟ್ ಬಿಚ್ಚಿ ತೋರಿಸ್ತೀಯ ನೀನ?
ನಿನ್ನಂತಕ್ಕೆ ಮುಂದೆ ತೋರ್ಸಲಾರ್ದೆ ಬಾಯಾಗ ಹಲ್ಲು ಬಿದ್ದು ಮುದುಕಿ ತೋರ್ಸಕ್ ಬತ್ತತಾನ. ತೋರ್ಸಿದ್ರೆ ಉಳ್ದಿತ್ತ ಅದು ಕೋಮಾಕ್ ಹೋಗಿ ಚತ್ತ ವಾಕತ್ತ. ನೋಡುವ ಎಚ್ ನಿಂದೈತಿ, ತೋರ್ಸುವ ಎಚ್ ನಂದೈತಿ, ಅದಕ್ಕೆ ತೋರ್ಸಿದೆ.
ಈಗ ಬಗಳು ಯಾಕ ಅವ್ರ ಮನಿಗ್ ಬಂದಿ ಹೇಳು.
ಮತ್ತ ಅವರ ತಂಗದಳಲ್ಲ ತುರು ತುಂದರಿ ತಿಲಿಪಿ.
ನಿನ್ನ ಬಾಯಿ, ನಿನ್ನ ಬಾಯ ಮೊಳಕೈ ಗರ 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 ತಿರ್
ಮಿಕ್ಸರ್ ಕಾಕಿ ಐಸ್ ಹಾಕಿ ಘಟ ಘಟ ಕುಡಿದ್ ಬಿಡ.
ಆ ನಿನ್ನ ಶಿಲ್ಪ ಅವ್ರ ಹೆಸರು
ಅದ ತಿಳಿ ಪೆಳ.
ಆಕಿನ ಕೊತ್ತ ನನಗೆ ಮದುವೆ ಮಾತನ್ನ ತೇಳ ನಮ್ಮ ಮಾಮ.
ಅವರು ನಮ್ಮ ಅವ್ವಾರು.
ಅವರು ನಿಮ್ಮವರ.
ಹ್ಮ್ ಏ
ನಾವಳೆ ಬನ್ಯವ ಹಲ್ಕತ್ ರಾಜ್ಯ ನಿನಗಲ್ಲ.
ನನ್ನ ಬೇಕು ಅಂದ ನಾವ ಮತ್ತೆ ನಾ ಆಕಿನಾರ ಕೊತ್ತ ಮದುವೆ ಮಾತು.
ತಿನ್ನತ್ ನಮ್ಮ ಮಾವ ಈ ಊರಿಗೆ ಖರ್ಚನ ನೀನ್ ಓದಿದ್ರ ಅವರಂತಿ.
ಇತ್ತು ದೊಡ್ಡ ಮಗಳನ್ನ ಆಕೆ ಯಾವಾಗಾರ ಹದದಳ.
ಯಪ್ಪ ಹೊಡ್ದಿಲ್ಲ ಪಡ್ದಾರ.
ಇತ್ ಇತ್ತು ದೊಡ್ಡ ಮಗಳನ್ನ ಹಡಿಬೇಕಾದ್ರೆ ಆಕಿದ ಪರ್ಕರ ಏನಾಗಿರ್ಬಾರ್ದು, ಇದು ಪರ್ಕುರುತಿ ಏನಾಗಿರ್ಬಾರ್ದು.
ಏನ ನಾ ಅವ್ರ ಮನೆ ಕೆಲಸ ಮಾಡ್ತೀನ.
ಹಿಂಗ ಇದು ಪರ್ಕರ.
ಹಾ ನೀನು ಅವ್ರ ಮದ್ವೆ ಆಗ್ತೀಯ?
ಹ್ಮ್
ನಿನ್ನ ಬಾಯಿನ ಸುದ್ದಿಲ್ಲ, ನೀನು ಹೆಂಗ ಅವ್ರು ಒಲಿಬೇಕು ಹೇಳು.
ಆಕಿ ಬಾಯ್ ತುಂಬಂದ ಏನ್ ಮಾತಾಳ, ಆಕಿಗೆ ಏನ್ ಬೇಕಾ ತುದ್ದೈ ತಾಕಲ್ಲ.
ಅವಿ ಮೊನ್ನೆ ನಾಸಾದಿದ್ದ ಇಪ್ಪತ್ತೆಂಟು ಮಂದಿ ಬ ಎತ್ತಿನ ಗಾಡಿಯಾಗ ಡಾಕ್ಟರ್ಗಳು ಬಂದು ಎಲ್ಲ ಕೈಯಾಡ್ಸಿ ಟೆಸ್ಟ್ ಮಾಡಿ ಹೋಗ್ಬಿಟ್ಟಾರು. ನೀ ಏನು ವಿಚಾರ ಮಾಡ್ ಬತ್ತಮ್ಮ, ಮಕ್ಳು ಮರಿ ಅಕ್ಕ ಬಾಯಿ ತುದ್ದಿರ್ಲಿಕ್ಕೆ ಏನು ಆತು ಅಂದ್ ಹೋಗ್ಯಾರ ಅವ್ರು. ಮುಗೀತು ಎಲ್ಲ ಚೂತೈತಳ ನಂದು. ಆಕಿದ್ ಹೋಗ್ಲಿ ಬಿದ ನಿಂದ ಆಗೈತನ.
ಏನು
ಅದ ನಾಲ್ಕು ಮಂದಿ ಕರ್ದು ಕತ್ತಿ ಊದಿ ಬಾರಿಸಿ ನಿತ್ತ ಮಾರಿ ಮಾರಿ ಹೋಗಿತ್ತಾರಲ್ಲ ಅದು.
ಏನು
ಅದಾವಿ ಭಾಳ ಸಂಬಂಧ ಪೆಂದಲ್ಲೋದು ಮಾತ್ಕೋತಾರ.
ಯಾರು ಇಲ್ದಾಗ ಹಾಲು ಕುದಿದ್ ಲೈಟ್ ಹಾರಿಸಿ ಕಾತಾ ಸಪ್ಲ ಮಾಡ್ತಾರ. ಅದು ಆಗೇತ ಅದ.
ನೀ ಹೆಸರು ಮಾಡಿ ಚರಕ್ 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 ಚರಕ್.
ನನ್ನ ಜಲಮದಾಗ ಬರೀ ಮಂದಿ ಸಪ್ಳ ಕೇಳೋದಾಗಿತ್ತು.
ದೇವ್ರ ಕಣ್ಣ ತೆರಿವ.
ನಂದು ಇನ್ನು ಏನು ಮದುವೆ ಆಗಿಲ್ಲ.
ಹೌದಾ? ಬಾಳ ತೆಲಾತ ಮಾತ ಹದಿದೇನು?
ಏಯ್ ಮದುವೆ ಎಲ್ಲ ಹಡಿತಾರನ?
ಅದಕ್ಕೇನು ಅವ್ರವ್ರ ಅನುಕೂಲ, ನಾವೇ ಪಿಂಡ್ರಿ ಮಕ್ಳು ಅವ್ರನ್ನ ಕೇಳೋದು. ಅವ್ರ ಮದುವೆ ಯಾವ್ದಿಂದ ಹಡಿತಾರ, ಒಬ್ರು ಅವಸರಕ್ಕೆ ಮದುವೆಕ್ಕಿಂತ ಮೊದಲು ಹಡಿತಾರ. ನೀ ಹೆಂಗೆ ಅನುಕೂಲ ಮಾಡ್ಕೊಂಡೆ ತಿಳಿದೆ.
ನೀ ಎಸ್ ಹಡ್ದಿ?
ಹ್ಞೂ, ಒಂದ್ ಏಳೆಂಟು ಆಗ್ಯಾವ. ಮಾಲಿಂಗ್ಪುರ ಬಸ್ ಸ್ಟ್ಯಾಂಡ್ ಚಾ ಅಂಗಡಿ ಇಟ್ಟು ಕೊಟ್ಟನ. ಅಲ್ಲಿ ನಾನೇನು ಹೆಣ ಹೆಚ್ಚು ಏನೋ ಉದ್ಘಾಟನೆ ಆಗಿಲ್ಲ ನಂದು.
ರಿಬ್ಬನ್ನ ಕಟ್ ಮಾಡಿಲ್ಲ.
ನಂದು ಏನೂ ಆಗಿಲ್ಲ.
ಹೌದಾ? ಭಾಳ ಚಲೋ ಆತ ಬತ್ತ. ನಾ ಎಲ್ಲ ತಿಲಿಪಿ ಮದುವೆ ಆಗ್ಬೇಕಂತ ಬಂದಿದ್ದೆ. ಯಾಕೋ ನಿನ್ನ ಮೊಣಕಾಲ ಪಿಂದ್ರಿ ನೋದಿ.
ನೀ ಏನು ಎಲ್ಲ ಹುಡುಗರು ಹುಡುಗಿಯರ ಮುಖದಾಗ ಏನ ನೋಡ್ತಾರ, ನೀ ಏನು ಮೊಳಕಾಲ್ ಬಿಡ್ರಿ ನೋಡಕತ್ತಿಯಲ್ಲ?
It is common you see. ಅವ್ರಿಗೆ ಎಲ್ಲೆಲ್ಲಿ ಇಂಟ್ರೆಸ್ಟ್ ಇರ್ತೈತೆ ಅದನ್ನ ನೋಡ್ತಾರೆ. ನಮಗೆ ಮೊಣಕಾಲು ಪಿಂಡ್ರಿಗೆ ಇಂಟ್ರೆಸ್ಟ್ ಐತೇವಿ. ಯಾಕಂದ್ರೆ ಹಿರಿಯರು ಒಂದು ಶಾಸ್ತ್ರ ಹೇಳ್ಯಾರ, ಮನೆ ಕಟ್ಟಬೇಕಾದ್ರೆ ತರ ಬಲಿಮ್ ಇರ್ಬೇಕತ್ತ, ಮದುವೆ ಆಗ್ಬೇಕಾದ್ರೆ ಹೆಂಡ್ರ ಕಾಲನ್ ಪಿಂಡ್ರಿ ದಮ್ ಇರ್ಬೇಕು.
ಏನ? ಯಾಕೋ
ಅವು ಟಾಟಾ ಕ್ಯಾಬ್ನಿದ್ದಂಗೆ ಬಲಿಷ್ಠ ಇರ್ತಾವ, ಸ್ಟ್ರಾಂಗ್ ಅವು.
ಒಟ್ಟು ನಿನ್ ದಪ್ಪನೂ ಬೇಕು, ಸಣ್ಣ ನಡೆಯಂಗಿಲ್ಲ.
ಬೇಕವ ಬೇಡ ಒಟ್ಟ ಕೇಳಬೇಡ, ಅವ್ರ ಮನೆ ಮುಂದೆ ಸತ ಕಾಯಂಗಿಲ್ಲ ನಾ.
ನೀನು ನನ್ನ ಮದುವೆ ಆಗ್ತಿ. ಬಾ ಬಾ, ಮೊದಲ ಮನೆ ತೋರಿಸ್ತೀನಿ, ಆಮೇಲೆ ನಿನ್ನ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ ನೀನಾರ ಮಾಡುವಂತ.
ಹ
Understand with me about is turn.
ಏ ಥೂ, Kannada ಭೈಕೋಕ್ ಬರಂಗಿಲ್ಲ ಮತ್ತೆ ಅಡ್ರ.
ನನಗೆ ಇಂಗ್ಲೀಷ್ ಬರಂಗಿಲ್ಲ ತಿಳಲ್ಲ ಅದ್ರಾಗ.
ಹೌದ?
ಅದು ಮದುವೆ ಯಾರ್ದಾರ ಯಾರು ಹಾಕೋಗಲ್ದಕ್ಕ, ಆದ್ರ ಮಕ್ಳು ಮಾತ್ರ ನೀನೇ ಮಾಡ್ಕೋಬೇಕು.
ಹ್ಮ್
ಮತ್ತು ಅವನು ನನಗ ಮಾಡ್ಕೊಂಡೆ ಕಿವ್ಯಾಗ ಹಾಸಿ ಕೂಸಿನ ತಂದೆ.
ನೀ ಏನ್ ಹಡೆಂಗ್ ಕಾಣ್ತೇನ?
ಅದನ್ನ ಹೇಳ್ತೀನಿ ಈ ಕಡೆ ಮತ್ತೆ ಕಿವ್ಯಾಗ ನೀ ಕಾಲು ಹಿಡಿದು ಜಗ್ಗುದ ಬಾರ್ದು, ಹಂಗ ಬೇಡ.
ಬಾರ ಮೊದ್ಲ ಮನೆ ತೋರಿಸ್ತೀನಿ ಬಾ.
ಮತ್ತ ನಿನ್ನ ಓದಾನ ಒಂದು ಹಾದ ನೆನಪಾಗಕತ್ತ.
ಯಾವ್ದೈತೆ
ಇದು ಯಾವುದು
ವಿಚಾರ ಮಾಡಿನು.
ಅದ ನೋಡಿ.
ನಾ ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ, ಆಗಳ ದೂರ.
ಮೇಡಮ್ ಮಾರ, ಏನ್ ಚಂದ ಜಾಡಸ್ತೀರಿ, ಏನ್ ಚಂದ ಜಾಡಸ್ತೀರಿ, ಏನ್ ಚಂದ ಜಾಡಸ್ತೀರಿ.
ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಬಾರೆ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಗ ಬೈತನ ಮಾಸ್ತರ, ನಿನ್ನ ಎದೆ ಸಿಡಿರ, ಎರಡಕ್ಷರಲ್ಲ ನಿನ್ನ ಹತ್ತಿರ. ಲೇ ಮಗನ, ಎರಡಕ್ಷರಲ್ಲ ನಿನ್ನ ಹತ್ತಿರ. ಪ್ರೀತಿ ಎನ್ನುವ ಅಕ್ಷರ ಎದೆಯನ್ನು ಸಿಡಿದರೆ ಪ್ರೀತಿ ನಿನ್ನ ಬಂದ ಬಂಗಾರ, ಇರುವ ತನಕ ಮಗನ ಅಜರಾಮರ. ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಕಲಿಯುಗ ಸಾಲಿ ಸಣ್ಣಕ್ಕೆ ಬಾಲಿ ಕಡಿಸಿದ ತೇಲಿ ಪ್ರೀತ್ಯಾಗ ಪೇಲಿ ನನ್ನ ಪಾಕೇಟ ಖಾಲಿ ಪ್ರೀತ್ಯಾಗ ಹೊಡಿಸಿದ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆ ಕೆಳದುರ, ಆ ಕೆಳದುರ. ಲಾ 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 ಲಾ.
ನಿಂದ್ರ ರವಿ ಮನಿ ಅಟ್ ತೋರಿಸವ ಹಂಗೆ ಕೊಟ್ಟು.